ಇವಾಗೆಲ್ಲ ಈ ಥರ ಎಂಬ್ರಾಯ್ಡ್ರಿ ವರ್ಕ್ನ ಮಾಡಿರ್ತಾರೆ. ಬೀಡ್ ವರ್ಕ್ನ ಮಾಡಿರುವಂಥ ಬ್ಲೌಸ್ಗಳನ್ನ ಪರ್ಫೆಕ್ಟಾಗಿ ನಾವು ಸ್ಟಿಚಿಂಗ್ನ ಯಾವ ರೀತಿ ಮಾಡಬೇಕಂತ ತೋರಿಸ್ಕೊಡ್ತೀನಿ. ಅಂದರೆ ನೋಡಿ, ಈ ಥರ ಡಬಲ್ ಸೈಡ್ ಫೂಟಿಂದ ಸ್ಟಿಚಿಂಗ್ನ ಮಾಡೋದನ್ನು ತೋರಿಸ್ಕೊಡ್ತೀನಿ. ಈ ಸ್ಟೋನ್ ವರ್ಕು, ಈ ಬೀಡ್ ವರ್ಕೆಲ್ಲ ನಾವು ಸಿಂಗಲ್ ಸೈಡ್ ಫೂಟ್ ಹಾಕ್ಕೊಂಡೇ ಮಾಡಬೇಕು ಅಂತ ಇರುತ್ತೆ. ನೀವು ಡಬಲ್ ಸೈಡ್ ಫೂಟಿಂದನೂ ಕೂಡ ಯಾವ ರೀತಿ ಸಿಂಪಲ್ಲಾಗಿ ಈ ವರ್ಕ್ ಬ್ಲೌಸ್ ಸ್ಟಿಚಿಂಗ್ನ ಮಾಡಬೇಕು ಅನ್ನೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. Hello everyone, welcome back to our channel. ಹೊಸದಾಗಿ ನಮ್ಮ ಚಾನೆಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇಲ್ಲಿ ತನಕ ಸಬ್ಸ್ಕ್ರೈಬ್ ಆಗಿರೋ ಎಲ್ರಿಗೂ ತುಂಬ ಧನ್ಯವಾದಗಳು. ಹಾಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. ಬನ್ನಿ, ಇವಾಗ ನಾನು embroidery work, hand embroidery work ಮಾಡಿರೋ ಬ್ಲೌಸ್ನ ಸ್ಟಿಚಿಂಗ್ ಯಾವ ರೀತಿ ಈಸಿ ಮೆಥಡಲ್ಲಿ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಕೆಳಗಡೆ ಸ್ಟಿಚಿಂಗ್ ಮಾಡ್ಕೊಂಡಾದಮೇಲೆ ನಾವು ನೋಡಿ, ಈ ನೆಕ್ಕು ನೆಕ್ ಯಾವ ರೀತಿ ಬರುತ್ತೆ ಅದನ್ನು ನೀಟಾಗಿ ಈ ಥರ ಇಟ್ಕೊಳ್ಳಿ. ನೀಟಾಗಿ ಇಟ್ಕೊಂಡು ಎರಡು ಮೂರು ಕಡೆ ಗುಂಡು ಪಿನ್ನಿಂದ ನಾವು ಸೆಕ್ಯೂರ್ ಮಾಡ್ಕೊಳ್ಳೋಣ. ಫಸ್ಟು ನಾನು ಎರಡು ಕಡೆ ಗುಂಡು ಪಿನ್ನ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಈ ಸೈಡಿಂದ ಸ್ಟಿಚ್ಚನ್ನ ಮಾಡ್ತಾಯಿದ್ದೀನಿ. ನೀಟಾಗಿ ನೋಡ್ಕೊಳ್ಳಿ, ಎಲ್ಲೂ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ವಿಡಿಯೋನ ನೋಡಿ, ನಿಮಗೆ ಯಾವ ರೀತಿ ವರ್ಕ್ ಬ್ಲೌಸ್ನ ಸ್ಟಿಚ್ ಮಾಡೋದು ಅನ್ನೋದು ಗೊತ್ತಾಗುತ್ತೆ. ನೋಡಿ, ಇದನ್ನು ಸ್ಟಿಚ್ ಮಾಡೋದಕ್ಕೆ ನಾವು ಇಲ್ಲಿ ಬೀಡ್ ವರ್ಕ್ನ ಮಾಡಿದ್ದಾರೆ. ಬೀಡ್ ವರ್ಕ್ ಬಿಟ್ಟು ಇಲ್ಲಿ ಎರಡು ಚೈನ್ ಸ್ಟಿಚ್ನ ಹಾಕಿರ್ತಾರೆ. ಈ ಚೈನ್ ಸ್ಟಿಚ್ ಗ್ಯಾಪ್ನ ಬಿಟ್ಟು ಇನ್ನೂ ಒಂದು ಒಂದು ಸ್ವಲ್ಪ ಒಂದೆರಡು ದಾರ ಗ್ಯಾಪ್ನ ಬಿಟ್ಕೊಂಡು ನಾವು ಸ್ಟಿಚಿಂಗ್ನ ಸ್ಟಾರ್ಟ್ ಮಾಡೋಣ. ಆವಾಗ ಯಾವುದೇ ಬೀಡ್ ಕೂಡ ಕಟ್ಟಾಗೋದಿಲ್ಲ. ನೋಡಿ, ಇಷ್ಟು ಗ್ಯಾಪ್ ಬಿಟ್ಟಿದ್ದೀನಿ. ನೀವು ಫುಲ್ ಇದ್ರ ಪಕ್ಕನೇ ಹಾಕ್ತೀನಿ ಅಂದರೆ ಬೀಡ್ ಕಟ್ಟಾಗುತ್ತೆ, ಮತ್ತು ಸ್ಟಿಚ್ ಈ ಥರ ಈ ಫೂಟಲ್ಲಿ ಸ್ಟಿಚ್ ಮಾಡೋಕ್ಕಾಗೋದಿಲ್ಲ. ಒಂಚೂರು ಒಂದೆರಡು ದಾರ ಬಿಟ್ಕೊಂಡು ಸ್ಟಿಚ್ನ ಮಾಡ್ಕೊಂಡು ಬನ್ನಿ.
ಇದು ಏನು ಶೇಪ್ ಇದೆ ಅದೇ ಶೇಪಲ್ಲಿ ಹೊಲ್ಕೊತಾ ಇದ್ದೀನಿ. ಇಲ್ಲಿ ಯಾವುದೇ ಕಾರಣಕ್ಕೂ ಬೀಡ್ ಮೇಲೆ ನಮ್ಮ ಫುಟ್ಟು ಹೊಲಿತಾ ಇದ್ದೀವಲ್ಲ ಅದು ಬೀಳಬಾರ್ದು. ಬಿದ್ದರೆ ಬೀಡ್ಸ್ಗಳು ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಪಕ್ಕದಲ್ಲೇ ಹೊಲ್ಕೊಂಡು ಹೋಗಿ. ಇದನ್ನು ಲೈನಿಂಗ್ ಕಟ್ ಮಾಡಿಕೊಂಡು ನಾನು ಸೀದಾ ಮಾಡ್ಕೊತೀನಿ ಪೀಸ. ಇವಾಗ ನೋಡಿ, ಈ ಪೀಸ್ನ ನಾನು ಸೀದಾ ಮಾಡ್ಕೊಂಡಿದ್ದೀನಿ. ಈಗ ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂದರೆ ನೋಡಿ, ನಮಗೆ ಈ ಸೈಡು ಫುಟ್ ನೋಡಿ, ಈ ಸೈಡು ದೊಡ್ಡದಾಗಿರುತ್ತೆ, ಈ ಸೈಡು ಚಿಕ್ಕದಾಗಿರುತ್ತೆ. ಈ ಚಿಕ್ಕದಾಗಿರೋ ಸೈಡಲ್ಲಿ ನಾವು ಪೀಸ್ನ ಇಟ್ಕೊಂಡು ಸ್ಟಿಚ್ ಮಾಡ್ಕೊಬಂದರೆ ಕರೆಕ್ಟಾಗಿ ಸ್ಟಿಚಿಂಗು ಬರುತ್ತೆ. ನೋಡಿ, ಇದು ಯಾವ ಕಾರಣಕ್ಕೂ ಆ ಬೀಡ್ಗಳ ಮೇಲೆ ಮಾತ್ರ ಬೀಳಬಾರ್ದು. ಬೀಡ್ಸ್ ಮೇಲೆ ಸ್ಟಿಚಿಂಗ್ ಈ ಫುಟ್ ಬಿದ್ದರೆ ಕಟ್ಟಾಗೋ ಚಾನ್ಸಸ್ ಇರುತ್ತೆ, ಕಟ್ಟಾಗುತ್ತೆ. ನೋಡಿ ಎಷ್ಟು ನೀಟಾಗಿ ಈ ಥರ ಸ್ಟಿಚ್ಚು ಬರ್ತಾಯಿದೆ. ಇದೇ ಥರ ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ದಯವಿಟ್ಟು ಶೇರ್ ಮಾಡಿ ಫ್ರೆಂಡ್ಸ್. ಶೇಪ್ ಹೇಗಿದೆ ಅದೇ ಥರ ನೀಟಾಗಿ ಈ ಥರ ಎಳೆದಿಟ್ಕೊಂಡು ಸ್ಟಿಚ್ ಮಾಡ್ಕೊತಾ ಬನ್ನಿ.
ನೋಡಿ, ಇದು ಎಷ್ಟು ಕ್ಲೀನಾಗಿ ಸ್ಟಿಚಿಂಗ್ ಬಂದಿದೆ ಅಂತ. ಇವಾಗ ಇಲ್ಲಿ ಗ್ಯಾಪ್ ಉಳ್ಕೊಂಡಿದೆಯಲ್ಲ, ಈ ಗ್ಯಾಪ್ಗೆ ಏನು ಮಾಡಿ ಅಂದರೆ ಸ್ಟೋನ್ ಚೈನ್ ಬರುತ್ತೆ, ಆ ಸ್ಟೋನ್ ಚೈನ್ನ ಗಮ್ ಹಾಕ್ಬಿಟ್ಟು ಅಂಟಿಸ್ಕೊಳ್ಳಿ. ಇಲ್ಲಾಂದರೆ ನಿಮಗೆ ಹ್ಯಾಂಡ್ ಎಂಬ್ರಾಯ್ಡ್ರಿ ಈ ಥರ ಚೈನ್ ಸ್ಟಿಚ್ ಮಾಡೋಕ್ಕೆ ಬರುತ್ತೆ ಅನ್ನೋದಾದರೆ ನೀಡಲ್ ತಗೊಂಡು ಈ ಥರ ಚೈನ್ ಸ್ಟಿಚ್ನ ಇಲ್ಲಿಗೆ ಒಂದು ಲೈನ್ ಚೈನ್ ಸ್ಟಿಚ್ನ ಮಾಡ್ಕೊಬಿಟ್ರೆ ಅದು ಫಿನಿಶಿಂಗು ನೀಟಾಗಿ ಕಾಣಿಸುತ್ತೆ. ನೋಡಿ, ಬ್ಲೌಸು ಫಿನಿಶಿಂಗು ಎಷ್ಟು ನೀಟಾಗಿ ಬಂದಿದೆ ಅಂತ ಫುಲ್ ಬ್ಲೌಸ್ ಸ್ಟಿಚಿಂಗ್ ಆದಮೇಲೆ ತೋರಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಇದೇ ಥರ ಸ್ಟಿಚ್ ಮಾಡ್ಕೊಳ್ಳಿ. ವಿಡಿಯೋ ಹೇಗಿದೆ ಅನ್ನೋದನ್ನು ಕಮೆಂಟ್ಸ್ ಮೂಲಕ ತಿಳಿಸಿ friends. Thank you for watching.